ಸ್ವಾತಂತ್ರ್ಯ ಪೂರ್ವದಲ್ಲೇ ಕರ್ನಾಟಕ ಏಕೀಕರಣ ಚಳವಳಿ, ವಿಶಾಲಾಕ್ಷಿ ರೋಟರಿ ಸಂಸ್ಥೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ. ಎಸ್ಆರ್ ಚಾಮರಾಜನಗರದಲ್ಲಿ ಕನ್ನಡ ನಾಡಿನ ಸಂಸ್ಕೃತಿ ಪರಂಪರೆಯನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಶಿಕ್ಷಕಿ ವಿಶಾಲಾಕ್ಷಿ ಹೇಳಿದ್ದಾರೆ. ನಗರದ ರೋಟರಿ ಭವನದಲ್ಲಿ ರೋಟರಿ ಸಂಸ್ಥೆ ವತಿಯಿಂದ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕನ್ನಡ ಭಾಷೆ ಕುರಿತು ವಿಶೇಷ ಉಪನ್ಯಾಸ ನೀಡಿದ್ದಾರೆ. ಒಂದು ಕಡೆ ಸ್ವಾತಂತ್ರ್ಯ ಹೋರಾಟಕ್ಕೆ ಶ್ರಮಿಸ್ತಾ ಇದ್ದಾರೆ, ಮತ್ತೊಂದು ಕ್ರಿಸ್ತಶಕ 1890ರಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದಲೇ ಕರ್ನಾಟಕ ಏಕೀಕರಣದ ಚಳವಳಿ ನಡೆಯಲು ಪ್ರಾರಂಭವಾಗಿದೆ. 1956ರಲ್ಲಿ ಕರ್ನಾಟಕ ಏಕೀಕರಣವಾಗುತ್ತದೆ. ಅದಕ್ಕೂ ಮೊದಲು ಕರ್ನಾಟಕ ಐದು ಭಾಗಗಳಾಗಿ ವಿಭಜನೆ ಆಗಿರುತ್ತದೆ. ಮೈಸೂರು ರಾಜ್ಯವು ಕರ್ನಾಟಕ ರಾಜ್ಯವಾಯಿತು. 1973 ನವೆಂಬರ್ 1ರಲ್ಲಿ ಕನ್ನಡ ಭಾಷೆ ಆಡಳಿತ ಭಾಷೆ ಆಗುತ್ತದೆ. ಕನ್ನಡ ನಾಡು ತನ್ನದೇ ಆದ ವೈವಿಧ್ಯತೆಯನ್ನ ಕಂಡುಕೊಂಡಿದೆ. ಇಡೀ ಭಾರತ ದೇಶವನ್ನ ವೈವಿಧ್ಯತೆಯಲ್ಲಿ ಏಕತೆಯುಳ್ಳ ದೇಶ ಎಂದು ಕರೆದರೆ ಅದರಲ್ಲೂ ನಮ್ಮ ಕರ್ನಾಟಕ ಅದಕ್ಕೆ ಹೊರತಾಗಿಲ್ಲ. ಹಲವಾರು ವೈವಿಧ್ಯತೆಗಳ ಒಂದು ನಾಡಾಗಿದ್ದು, ಕನ್ನಡ ಭಾಷೆ ಕ್ರಿಸ್ತ ಪೂರ್ವದಿಂದಲೇ ಬಳಕೆಯಲ್ಲಿದ್ದು ಇಡೀ ದೇಶಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ನಾಡಿನ ಸಂಸ್ಕೃತಿ ಪರಂಪರೆಯನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಸಂಸ್ಥೆ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಮಾತನಾಡಿ, ಕನ್ನಡವನ್ನ ಬೆಳೆಸಿ ಉಳಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಕನ್ನಡ ನಾಡು ನುಡಿ ಜಲ ಸಂರಕ್ಷಣೆಗೆ ಶ್ರಮಿಸೋಣ. ಐದು ಭಾಗಗಳಾಗಿ ವಿಭಜನೆಯಾಗಿದ್ದ ಕರ್ನಾಟಕವನ್ನ ಒಂದುಗೂಡಿಸಿದ ದಿನವನ್ನ ಕನ್ನಡ ರಾಜ್ಯೋತ್ಸವವಾಗಿ ಆಚರಣೆ ಮಾಡಲಾಗುತ್ತದೆ. ಇದು ಕನ್ನಡಿಗರ ಹೆಮ್ಮೆಯ ಹಬ್ಬವಾಗಿದೆ. ಕನ್ನಡ ನಮ್ಮೆಲ್ಲರ ಉಸಿರು ಆಗಿದೆ ಎಂದರು. ಹರದನಹಳ್ಳಿಯ ನಟರಾಜು ಕನ್ನಡ ಗೀತೆಗಳ ಗಾಯನ ಮುದ ನೀಡಿತು. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ಸಂಸ್ಥಾಪಕ ಸದಸ್ಯರಾದ ಜಿಆರ್ ಅಶ್ವಥ್ ನಾರಾಯಣ್, ಸಿವಿ ಶ್ರೀನಿವಾಸ ಶೆಟ್ಟಿ, ಕಾರ್ಯದರ್ಶಿ ಕೆಂಪನಮರ ಸಿದ್ದರಾಜು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೋಮಾನಂಚುಡ ನಾಯಕ, PrajaPower TV, ಚಾಮರಾಜನಗರ.
ಸ್ಥಾನವನ್ನು ವಹಿಸ್ತವೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಲ್ಮಿಡಿ ಶಾಸನ ಬನವಾಸಿಯ ಕದಂಬರ ಕಾಲದಲ್ಲಿ ಇದ್ದಂತಹ ಮೊಟ್ಟ ಮೊದಲ ಶಾಸನ ಅಂತ ಹೇಳ್ತೀವಿ. ಆದ್ರೆ ಇತ್ತೀಚೆಗೆ ಡಾಕ್ಟರ್ ಎಚ್.ಎಸ್. ರಾಘವೇಂದ್ರ ರಾಯರು ಕೆಲವೊಂದು ಅಧ್ಯಯನವನ್ನ ಮಾಡೋದ್ರ ಮೂಲಕ ಅದಕ್ಕಿಂತ ಹಿಂದೆನೆ 3 ವರ್ಷ ಹಿಂದೆ, ಅಂದ್ರೆ ಕ್ರಿಸ್ತ ಶಕ 350ರಲ್ಲೇ ತುಮಕೂರು ಜಿಲ್ಲೆಯ ಹೊನ್ನುಡುಕೆ ಅನ್ನುವಂತಹ ಗ್ರಾಮದಲ್ಲಿ ಅಥವಾ ಗೂಳೂರು ಹೋಬಳಿ ಹೊನ್ನುಡುಕೆ ಅನ್ನುವಂತಹ ಗ್ರಾಮದಿಂದ ಸುಮಾರು 1.5 ಮೈಲಿ ದೂರದಲ್ಲಿ ಹೋದ್ರೆ ಅಲ್ಲಿ ಒಂದು ಜಲಗಾರ ದಿಬ್ಬ ಅನ್ನುವಂತ ಸಿಗುತ್ತೆ. ಅಲ್ಲಿ ಒಂದು ಶಾಸನ ಸಿಕ್ಕಿದೆ. ಅದ್ರ ಬಗ್ಗೆ ಏನಾದ್ರು ಸಂಶೋಧನೆ ನಡೆದಿದೆ ಅಂದ್ರೆ ಇನ್ನೂ 3 ವರ್ಷ ಹಿಂದೆನೆ ನಮ್ಗೆ ಶಾಸನಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಅದರಿಂದ ಗ್ರಂಥಗಳಿಗಿಂತ ಹಿಂದೆ ಶಾಸನಗಳು ನಮ್ಮ ಕನ್ನಡ ಸಾಹಿತ್ಯವನ್ನ ಸೃಷ್ಟಿ ಮಾಡಿವೆ ಅಂತ ಹೇಳಿದ್ರೆ ತಪ್ಪಾಗುದಿಲ್ಲ. ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಹೇಳ್ತಾರೆ ಡಾಕ್ಟರ್ ಚಿದಾನಂದ ಮೂರ್ತಿಯವರು, ನಮ್ಮ ಕನ್ನಡದ ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಹೇಳ್ತಾರೆ. ಕಾವೇರಿ ನದಿ ತಲಕಾವೇರಿ ಅನ್ನೋ ಜಾಗದಲ್ಲಿ ಹೇಗೆ ಹುಟ್ಟಿದೆಯೋ ಹಾಗೆ ನಮ್ಮ ಕನ್ನಡ ಭಾಷೆಯ ತಲಕಾವೇರಿ ಶಾಸನಗಳಾಗಿವೆ ಅಂತ ಹೇಳ್ಬೋದು.
ಈ ಮೂಲಕ ಅನಂತರ ಹಲವಾರು ಶಾಸನಗಳು ಸಿಗ್ತಾ ಹೋಗ್ತವೆ. ಶ್ರವಣ ಬೆಳಗೊಳದ ಶಾಸನ ಆಗಿರ್ಬೋದು, ಬೇರೆ ಬೇರೆ ಶಾಸನಗಳೆಲ್ಲ ಕೂಡ. ಮತ್ತೆ ನಮ್ಗೆ ಆದಿಕವಿ ಪಂಪನ ಬಗ್ಗೆನೂ ಕೂಡ ಶಾಸನದ ಮೂಲಕನೇ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ನಾವೊಂದು ಶಾಸನಗಳಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ದೇಕಬ್ಬೆ ಅನ್ನುವಂತ ಒಬ್ಬ ಮಹಿಳೆ, ಅವಳು ಸತ್ತ ನಂತರ ಸತಿ ಸಹಗಮನ ಪದ್ಧತಿ ಇರುತ್ತೆ. ನಮ್ಮ ಇಡೀ ಭಾರತ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿತ್ತಪ್ಪ ಅಂತ ಹೇಳಿದ್ರೆ, ಪುರುಷರು ಸತ್ತು ಹೋದ್ರೆ ಹೆಣ್ಮಕ್ಳನ್ನ ಕೂಡ ಸಹಗಮನ ಮಾಡುವಾಗ ಹೆಣ್ಮಕ್ಳು ಸ್ವಇಚ್ಛೆಯಿಂದ ಬರ್ತಿರ್ಲಿಲ್ವಂತೆ. ಅವ್ರನ್ನ ಎಳ್ಕೊ ಬಂದು ಕಟ್ಟ ಹಾಕಿ ಅಥವಾ ಸೌದೆ ಅದನ್ನೆಲ್ಲ ಇದ್ ಮಾಡಿ ಅದ್ರ ಮೇಲೆ ಕಟ್ಟ ಹಾಕ್ಬಿಟ್ಟು ಆಮೇಲೆ ಬೆಂಕಿ ಹಾಕೋರಂತೆ. ಆದ್ರೆ ನಮ್ಮ ಕನ್ನಡಿಗರ ಮಹಿಳೆಯರು ಯಾವ ರೀತಿ ಇದ್ರು ಅಂತ ಹೇಳಿದ್ರೆ, ರಾಜನ ಜೊತೆ ಯುದ್ಧ ಮಾಡುವಾಗ ಎಲ್ಲೋ ಸತ್ತು ಹೋದ ನನ್ ಗಂಡ ಅಂತ ಗೊತ್ತಾದ ತಕ್ಷಣನೇ ಸ್ವಇಚ್ಛೆಯಿಂದ ಬಂದು ಅವಳು ಸಹಗಮನ ಮಾಡ್ತಾ ಇದ್ಲು. ಅಷ್ಟೊಂದು ಪತಿವ್ರತ ಭಕ್ತಿ ಇತ್ತು ಅನ್ನುವಂಥದ್ದು ನಮ್ಮ ದೇಕಬ್ಬೆಯ ಶಾಸನದ ಮೂಲಕ ಗೊತ್ತಾಗುತ್ತೆ. ಅದು ಕ್ರಿಸ್ತ ಶಕ 1050ರಲ್ಲಿ ದೊರಕಿದೆ ಅಂತ ಹೇಳ್ಬೋದು. ಈ ಶಾಸನಗಳು ಕೂಡ ನಮ್ಮ ಕನ್ನಡ ಭಾಷೆ ಬಗ್ಗೆ ತಿಳ್ಕೋಬಹುದು, ಸಂಸ್ಕೃತಿ ಬಗ್ಗೆ, ನಮ್ಮ ನಾಡಿನ ಗಡಿಯ ಬಗ್ಗೆ, ರಾಜರು ಯಾವ ಯಾವ ರೀತಿಯ ಕಾನೂನುಗಳನ್ನ ತರ್ತಾ ಇದ್ರು ಅನ್ನುವಂತಹ ಹಲವಾರು ಪದ್ಧತಿಗಳನ್ನ ಪ್ರತಿಬಿಂಬಿಸ್ತವೆ ಅಂತ ಹೇಳ್ಬೋದು.
ಮನಸ್ಸು ಚಿನ್ನ. ಕನ್ನಡ ಕಲಿಸೋಣ, ಕನ್ನಡ ಬೆಳೆಸೋಣ, ಕನ್ನಡ ನೆಲದ ಅಭಿವೃದ್ಧಿಗೆ ಶ್ರಮಿಸೋಣ. ಜಗತ್ತಿನ ಯಾವ ಮೂಲೆಗೆ ಹೋದರೂ ಮಾತೃಭಾಷೆ ನಮ್ಮ ಬಯಕೆ ಇರಲಿ. ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವವನ್ನು ನಮ್ಮ ರಾಜ್ಯ ಒಗ್ಗೂಡಿಸಿ ನೆನಪಿಗಾಗಿ ನವೆಂಬರ್ 1ರಂದು ಆಚರಿಸಲಾಗುತ್ತದೆ. ಹಾಗಾಗಿ ಕರ್ನಾಟಕ ಎಂಬುದು ಬರೀ ಭಾಷೆಯಲ್ಲ, ಅದು ನಮ್ಮೆಲ್ಲರ ಉಸಿರಾಗಿದೆ. ಒಂದು ತಿಂಗಳ ಕಾಲ ಕನ್ನಡ ರಾಜ್ಯೋತ್ಸವ ಆಚರಣೆಗಳಿಂದ ಕನ್ನಡಿಗರ ಪಾಲಿಗೆ ವಿಶೇಷ ದಿನದಂದು ಆತ್ಮೀಯರಿಗೆ ನಮ್ಮ ರೋಟರಿ ಸಂಸ್ಥೆಯ ಪ್ರೀತಿ ಪಾತ್ರರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಹಾಗೆಯೇ ಕಳೆದ ವಾರ ಭಾನುವಾರ.
ಕನ್ನಡವೇ ಎನಗಾಯ್ತು ಕಣ್ಣು ಕಿವಿ ಬಾಯಿ ಎಂಬ ಬೆನಗಲ್ ರಾಮರಾವ್ ರವರ ಹಾಗೂ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಕನ್ನಡವನ್ನೇ ಬಳಸಿ ಎಂಬ ಪುತಿನರವರ ಶುಭವಾಣಿಯೊಂದಿಗೆ ಈ ಕಾರ್ಯಕ್ರಮದ ಬಗ್ಗೆ ಕೆಲವೊಂದು ನನ್ನ ಅನಿಸಿಕೆಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೊದಲಿಗೆ ಕರ್ನಾಟಕ ಏಕೀಕರಣದ ಚಳುವಳಿಯ ರೂವಾರಿಗಳಾದಂತಹ ಆಲೂರು ವೆಂಕಟರಾಯರನ್ನ, ರಾಹ ದೇಶಪಾಂಡೆರವರನ್ನ, ಸಿದ್ದಪ್ಪ ಕಾಂಬಳಿ, ರಂಗರಾವ್, ಕೌಜಲಗಿ ಶ್ರೀನಿವಾಸರಾವ್, ಮಂಗಳವಾಡೆ, ಕೆಂಗಲ್ ಹನುಮಂತಯ್ಯ, ಸಾಹುಕಾರ್ ಚೆನ್ನಪ್ಪ. ಆದ್ರಿಂದ ನಮ್ಮ ಕನ್ನಡಿಗರು ಕ್ರಿಸ್ತ ಪೂರ್ವದಿಂದಲೂ ಪ್ರಸ್ತುತವರೆಗೂ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ನಮ್ಮದೇ ಆದಂತಹ ಕಾಣಿಕೆಯನ್ನ ಇಡೀ ದೇಶಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅದರ ಮೂಲಕ ಈ ಒಂದು ಕರ್ನಾಟಕ ರಾಜ್ಯೋತ್ಸವದಂದು ಒಬ್ಬ ಕನ್ನಡಿಗಳಾಗಿ ನಾವು ನಮ್ಮ ಸಂಸ್ಕೃತಿ ಪರಂಪರೆಯನ್ನ ಉಳಿಸಿ ಬೆಳೆಸುವ ಮೂಲಕ ಭಾಷೆಯನ್ನ ಕೂಡ ಕಟ್ಟಿಕೊಳ್ಳೋಣ, ಭಾಷೆಯ ಮೂಲಕ ನಾವೆಲ್ಲರೂ ಕೂಡ ನಮ್ಮ ಜೀವನವನ್ನ ರೂಪಿಸಿಕೊಳ್ಳೋಣ ಅನ್ನುವಂತಹ ಶುಭವಾಣಿಯೊಂದಿಗೆ ಈ ರೋಟರಿ ಸಂಸ್ಥೆಯು ನಾನು ವಿದ್ಯಾರ್ಥಿ ಜೀವನದಿಂದಲೂ ಕೂಡ ನೋಡ್ಕೊಂಡು ಬಂದಿದ್ದೇನೆ. ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಪಾಲ್ಗೊಂಡು ಈ ಒಂದು ಸಂಸ್ಥೆ ಮೂಲಕ ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಬಹುಮಾನವನ್ನ ಪಡ್ಕೊಂಡಿದ್ದೆ. ಅದರಿಂದ ಪ್ರಸ್ತುತ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮಗಳ ಮೂಲಕ ಸಮಾಜ ಸೇವೆಯನ್ನ ಸಲ್ಲಿಸುತ್ತಿರುವ ಈ ಸಂಸ್ಥೆ ಮತ್ತಷ್ಟು ಬೆಳೆಯಲಿ, ಹಲವಾರು ಪ್ರತಿಭಾನ್ವಿತರನ್ನ ಹಾಗೆ ದೀನದಲಿತರನ್ನ ಗುರುತಿಸೋದ್ರ ಮೂಲಕ ಅವರನ್ನ ಕೂಡ ಪ್ರೋತ್ಸಾಹ ಮಾಡೋದ್ರ ಮೂಲಕ ಸಮಾಜ ಸೇವೆಯನ್ನ ಗೈಯಲಿ ಎನ್ನುವಂತಹ ಶುಭವಾಣಿಯೊಂದಿಗೆ ಒಂದು ಮತ್ತೊಮ್ಮೆ ಮಂಕುತಿಮ್ಮನ ಕಗ್ಗದ ಸಾಲು: ತುತ್ತು ಮಾಡಿಯೇ ತಿನ್ನು, ಮೆಟ್ಟಿಲೇರಿಯೇ ಕೊನೆಗೆ ತುತ್ತ ತುದಿಯನ್ನು ಕಾಣು, ಅವಸರವೂ ಬೇಡ, ಉತ್ತಮೋತ್ತಮ ಗತಿಯು ಒಂದೇ ನೆಗೆತಕ್ಕೆ ಸಿಗದು, ಯತ್ನ ನಡೆಯಲಿ ಸತತ ಮರುಳ ಸಿದ್ಧ ಎನ್ನುವಂತಹ ಸಿದ್ದಯ್ಯ ಪುರಾಣಿಕರ ಕವಿವಾಣಿಯೊಂದಿಗೆ ನಾವೆಲ್ಲರೂ ಕೂಡ ಪ್ರತಿದಿನ ಹಲವಾರು ರೀತಿಯ ಪ್ರಯತ್ನವನ್ನ ಪಡೋದ್ರ ಮೂಲಕ ಬೇರೆ ಬೇರೆ ಭಾಷೆಗಳನ್ನ ಕಲಿತರೂ ಕೂಡ ನಮ್ಮ ಮಾತೃಭಾಷೆಯನ್ನ ಮರೆಯದೆ, ಬರೀ ನವೆಂಬರ್ 1ಕ್ಕೆ ಮಾತ್ರ ಕನ್ನಡ ರಾಜ್ಯೋತ್ಸವ ಆಗೋದು ಬೇಡ, ಅದು ನಂಬರ್ 1 ಆಗಿರಲಿ ಯಾವಾಗಲೂ ಕೂಡ ನಮ್ಮ ಕನ್ನಡ ಭಾಷೆ ಅನ್ನುವಂತಹ ಒಂದು ಶುಭವಾಣಿಯನ್ನ ಹೇಳೋದ್ರ ಮೂಲಕ ಇಷ್ಟು ಮಾತನಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಸರ್ವರಿಗೂ ಕೂಡ.